ನಗರದ ಬಿಜೈನಿಂದ ಕೆಎಸ್ಆರ್ಟಿಸಿಗೆ ಸಾಗುವ ಮುಖ್ಯ ರಸ್ತೆಯಲ್ಲಿ ಡ್ರೈನೇಜ್ನ ಕೊಳಚೆ ನೀರು ರಸ್ತೆಯಲ್ಲಿ ಹರಡಿದ್ದು, ಪಾದಾಚಾರಿಗಳು ಸೇರಿದಂತೆ ವಾಹನ ಸವಾರರಿಗೆ ದಿನನಿತ್ಯ ನರಕ ದರ್ಶನದ ಪರಿಸ್ಥಿತಿ ಎದುರಾಗಿದೆ. ಸುಮಾರು ಒಂದು ತಿಂಗಳಿಂದ ಈ ಸಮಸ್ಯೆ ಇದ್ದರೂ ಕೂಡ ಮಹಾನಗರ ಪಾಲಿಕೆ ಯಾವುದೇ ಕ್ರಮ ಕೈಗೊಳ್ಳದೇ ಇರುವುದರಿಂದ ಜನರು ಹಿಡಿಶಾಪ ಹಾಕುತ್ತಿದ್ದಾರೆ.
ಬೆಳೆಯುತ್ತಿರುವ ನಗರದ ಪೈಕಿ ಮಂಗಳೂರು ಕೂಡ ಅತಿ ವೇಗವಾಗಿ ಬೆಳೆಯುತ್ತಿರುವ ನಗರಗಳಲ್ಲಿ ಒಂದಾಗಿದೆ. ಕಡಲನಗರಿ ಮಂಗಳೂರಿಗೆ ಸ್ಮಾರ್ಟ್ ಸಿಟಿಯಾಗಿದ್ದರೂ ಕೂಡ ಸಮಸ್ಯೆಗಳ ಆಗರದಿಂದ ತತ್ತರಿಸಿದೆ. ಹೆಸರಿಗೆ ಮಾತ್ರ ಸ್ಮಾರ್ಟ್ ಸಿಟಿ, ಆದರೆ ನಿಮಗೆ ಮುಖ್ಯ ರಸ್ತೆಗಳಲ್ಲಿ ಉಕ್ಕಿ ಹರಿದು ಎದ್ದು ಕಾಣುತ್ತಿದೆ ಡ್ರೈನೇಜ್ಗಳ ನೀರು. ಕೆಪಿಟಿಯಿಂದ ಬಿಜೈ ಕೆಎಸ್ಆರ್ಟಿಸಿಗೆ ಸಾಗುವ ಮುಖ್ಯ ರಸ್ತೆಯಲ್ಲಿ ಸುಮಾರು ಒಂದೂವರೆ ತಿಂಗಳಿನಿಂದ ಒಳಚರಂಡಿಯ ನೀರು ಉಕ್ಕಿ ಹರಿದರೂ ಕೂಡ ಮಹಾನಗರ ಪಾಲಿಕೆ ಕ್ಯಾರೆ ಅಂತಿಲ್ಲ. ಈ ಭಾಗದಲ್ಲಿ ಚಲಿಸುವ ದ್ವಿಚಕ್ರ ಸವಾರರು ಸೇರಿದಂತೆ ದೊಡ್ಡ ವಾಹನಗಳು ಸಾಗುವ ವೇಳೆಯಲ್ಲಿ ರಸ್ತೆ ಬದಿಯಲ್ಲಿ ನಡೆದುಕೊಂಡು ಹೋಗುವ ಪಾದಚಾರಿಗಳಿಗೆ ಕೊಳಚೆ ನೀರು ಸಿಂಚನವಾಗುವುದಲ್ಲದೆ ದುರ್ವಾಸನೆಯಿಂದಾಗಿ ಮೂಗು ಮುಚ್ಚಿಕೊಂಡು ನಡೆಯುವ ಪರಿಸ್ಥಿತಿ ಉಂಟಾಗಿದೆ. ಜನಪ್ರತಿನಿಧಿಗಳು ಕೂಡ ಈ ಬಗ್ಗೆ ಗಮನ ಹರಿಸುತ್ತಿಲ್ಲ. ಯಾಕೆಂದರೆ ಅವರ ಅಧಿಕಾರ ಅವಧಿಯು ಮುಗಿದಿದ್ದು, ಮುಂದಿನ ಚುನಾವಣೆಗೆ ನಾನು ಇರ್ತೀನೋ ಇಲ್ವೋ ಎನ್ನುವ ಅನುಮಾನವೂ ಅವರದ್ದಾಗಿದ್ದು, ನಾನ್ಯಾಕೆ ಇದನ್ನೆಲ್ಲ ಮಾಡಬೇಕು ಎನ್ನುವುದು ಅವರ ಮನಸ್ಸಿನಲ್ಲಿ ಮೂಡಿರುವ ಪ್ರಶ್ನೆಯಾಗಿದೆ. ಇಂತಹ ಮನೋಭಾವನೆಯಿಂದಾಗಿಯೇ ಜನಸಾಮಾನ್ಯರು ಈ ರೀತಿಯ ಸಮಸ್ಯೆಗಳಿಂದ ಪರಿತಪಿಸುವಂತಾಗಿದೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ನಿದ್ದೆಯಿಂದ ಎಚ್ಚೆತ್ತುಕೊಂಡು ಸಮಸ್ಯೆಗೆ ಪರಿಹಾರ ನೀಡುತ್ತಾರಾ ಇಲ್ವಾ ಎನ್ನುವುದನ್ನು ಕಾದು ನೋಡಬೇಕಿದೆ. Manjunath Prasad, V4 news, Mangaluru.
Digital Planet, one stop store for all your IT, mobile and laptop, desktop, all-in-one PC, application software, accessories, mobile and accessories. You name it, and we have it.
We offer in-house sales and service for all your computer needs.
Digital Planet, we offer the best rate on mobiles. Visit us today.
Digital Planet, Brahma Samaj Complex, Nav Bharat Circle, Mangalore.